Akashvani Mangalore Kisan Vani.
Kisan Vani, Kisan Vani, Jai Kisan, Jai Kisan, Jai Kisan, Kisan Vani.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿ ಹಾಗೂ ರೈತ ಕಲ್ಯಾಣ ಸಚಿವಾಲಯ, ಭಾರತ ಸರ್ಕಾರ.
प्रधानमंत्री किसान मान धन योजना।
मिलेगा पेंशन का सहारा, कृषक ना होगा बेसहारा, जुड़ेगा खुशियों से नाता, कटेगा सुख से बुढ़ापा, सुरक्षित होगा अन्नदाता, सुरक्षित होगा अन्नदाता।
प्रधानमंत्री किसान मान धन योजना से लघु सीमांत किसानों का भविष्य होगा सुरक्षित।
और 60 वर्ष की आयु से 3000 रुपए मासिक पेंशन होगी सुनिश्चित।
55 रुपए से 200 रुपए की मासिक किश्त देकर प्रवेश कर सकते हैं 18 से 40 वर्ष तक के किसान।
इस अंशदायक योजना में सरकार देगी बराबर का योगदान।
सभी किसान भाई बहन इस योजना के लाभ के लिए जन सेवा केंद्र में जाएं।
और अपना निशुल्क नामांकन कराएं।
प्रधानमंत्री किसान मान धन योजना, अन्नदाता के परिश्रम को संबल, पेंशन से सुरक्षित उनका कर। कृषि एवं किसान कल्याण मंत्रालय, भारत सरकार द्वारा जनहित में जारी।
ಪ್ರೀತಿಯ ರೈತ ಬಾಂಧವರೇ, ಇಂದಿನ ಕಿಸಾನ್ ವಾಣಿ ಕಾರ್ಯಕ್ರಮದಲ್ಲಿ ಗೋಡಂಬಿ ಉತ್ಪಾದನಾ ಹಾಗೂ ಸಂಸ್ಕರಣಾ ಘಟಕದ ಮಾಲಕರಾದ ಸತ್ಯನಾರಾಯಣ ಭಟ್ ಉಮ್ಮೆಟ್ಟುಗುಳಿ, ಉಕ್ಕುಡ, ವಿಟ್ಲ ಇವರ ಸಂದರ್ಶನ ಕೇಳುವಿರಿ. ಸಂದರ್ಶಕರು ಶಶಿಕಲಾ ಪ್ರಭು ಕಾಡುಮಠ.
ಪ್ರೀತಿಯ ಶ್ರೋತೃಗಳೇ, ಇಂದು ನಮ್ಮೊಂದಿಗಿದ್ದಾರೆ ಬಂಟ್ವಾಳ ತಾಲೂಕಿನ ವಿಟ್ಲ ಕಸಬಾ ಗ್ರಾಮದ ದರ್ಬೆ ಉಕ್ಕುಡ ಎಂಬಲ್ಲಿನ ಸತ್ಯನಾರಾಯಣ್ ಭಟ್ ಇವರು. ಇವರು ಗೇರು ಬೀಜ ಸಂಸ್ಕರಣಾ ಘಟಕದ ಮಾಲಕರು ಆಗಿದ್ದಾರೆ. ಇವರು ನಮ್ಮೊಂದಿಗಿದ್ದಾರೆ. ಇವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ನಮಸ್ತೆ.
ನಮಸ್ತೆ
ಸರ್. ಈಗ ನೀವು ಈ ಗೋಡಂಬಿ ತಯಾರಿಕಾ ಘಟಕ ಅಥವಾ ಗೇರು ಬೀಜ ಸಂಸ್ಕರಣಾ ಘಟಕ ಅಂತೇಳಿ ಆರಂಭ ಮಾಡಬೇಕು ಅಂತಾದ್ರೆ ನಿಮಗೆ ಅದರ ಪ್ರೇರಣೆ ಏನು ಅಂತ ಹೇಳ್ಬೋದಾ ಸರ್?
ಅಂದರೆ ನಾನು ಇಲೆಕ್ಟ್ರಾನಿಕ್ಸ್ ಅಲ್ಲಿ ಡಿಪ್ಲೊಮಾ ಮಾಡಿದ್ದೇನೆ. ಮಾಡಿ ಆಗುವ ಉದ್ಯೋಗಕ್ಕೆ ಹೋಗುವಂತಾಗುವಾಗ ಇಲ್ಲಿ ತಂದೆಯನ್ನು ನೋಡಿಕೊಳ್ಳಿಕ್ಕೆ ಯಾರೂ ಇಲ್ಲ ಅಂತೇಳಿ ನನ್ನನ್ನು ಇಲ್ಲಿ ನಿಲ್ಲಿ ಕೇಳಿದರು. ಆಗ ನಾನು ಇಲ್ಲಿ ನಿಂತ್ಕೊಂಡಿರುವಾಗ ಏನಾದರೂ ಒಂದು ಸ್ವಂತ ಉದ್ಯೋಗ ಮಾಡಬೇಕು ಅಂತೇಳಿ ನನಗೆ ನನ್ನ ಮನಸ್ಸಿನಲ್ಲಿ ಇದಾಯಿತು. ಹಾಗೆ ಮಾಡುವಾಗ ಈ ಗೇರು ಬೀಜ ನಮ್ಮ ಊರಿನಲ್ಲಿ ಸಿಗುವಂಥ ಗೇರು ಬೀಜ ಅಲ್ಲ, ಇದನ್ನೊಂದು ಉದ್ಯಮವಾಗಿ ನಡೆಸಬಹುದು ಅಂತೇಳಿ ನಾನು ಆಲೋಚನೆ ಮಾಡಿ ಹಾಗೆ ನಿಧಾನದಲ್ಲಿ ಸಂಸ್ಕರಣೆ ಮಾಡಲಿಕ್ಕೆ ನಾವು ಶುರುವಿಗೆ ಖಾಲಿ 5 ಜನರಲ್ಲಿ ನಾವು ಕೆಲಸವನ್ನು ಶುರು ಮಾಡಿದೆವು. ಮತ್ತು ಕ್ರಮೇಣ ಅದು ಹಾಗೆ ಅದರಷ್ಟಕ್ಕೆ ಅದು ಬೆಳೆಯುತ್ತಾ ಹೋಯಿತು. ಅಂದರೆ 5 ಜನ ಹೋಗಿ 10 ಜನ, ಆನಂತರ ಹೀಗೆ ಆಗಿ ಸ್ವಲ್ಪ ಮಾರ್ಕೆಟಿಂಗ್ ಮಾಡಲಿಕ್ಕೆ ಸ್ವಲ್ಪ ಶುರುವಿಗೆ ಕಷ್ಟ ಆಯಿತು. ಒಂದು 4-5 ವರ್ಷ ನಷ್ಟವೇ ಬಂತು. ಆದರೂ ನಷ್ಟ ಬಂದರೂ ಇದರಲ್ಲಿ ಏನಾದರೂ ಒಂದು ಪ್ರಯತ್ನ ಮಾಡುವ, ಏನಾದರೂ ಒಂದು ಇದಾಗ್ಬೋದು ಅಂದರೆ ಆಗುವಾಗ 6ನೇ ವರ್ಷದಿಂದ ಸ್ವಲ್ಪ ಸ್ವಲ್ಪ ಲಾಭಾಂಶ ಬರಲಿಕ್ಕೆ ಶುರುವಾಯಿತು. ಆನಂತರ ಮತ್ತೆ ನಮಗೆ ನಾವು ಎಲ್ಲಿಯೂ ಇದನ್ನು ಹೋಗಿ ಕಲೀಲಿಲ್ಲ, ನಮ್ಮಷ್ಟಕ್ಕೆ ಸೆಲ್ಫ್ ನಾವು ಅದೇ ಪ್ರಾಡಕ್ಟ್ ಡೆವಲಪ್ಮೆಂಟ್ ಮಾಡಲಿಕ್ಕೆ ಇದು ಮಾಡಿದ್ದು. ಆಗ ಒಂದೊಂದೇ ಮಾಡ್ತಾ ಇರುವಾಗ ಅದರಲ್ಲಿ ಇರುವಂಥ ನ್ಯೂನತೆ, ನಾವು ಮಾಡುವಂಥ ಕೆಲಸದ ನ್ಯೂನತೆ ನಮಗೆ ಗೊತ್ತಾಯಿತು. ಅದರಲ್ಲಿ ಕಲರ್ ಬರಬೇಕು, ಕಲರ್ ಬರಬೇಕಂದ್ರೆ ಹಾಟ್ ಚೇಂಬರಲ್ಲಿ ಚೇಂಜ್ ಮಾಡಲಿಕ್ಕೆ ಉಂಟು ಅಂಥದ್ದೆಲ್ಲ ನಾವು ಕಲಿತಾ ಇರುವಾಗಲೇ ಗೊತ್ತಾಯಿತು. ಹಾಗೆ ಗೊತ್ತಾಗ ಆಗ್ತಾ ಇರುವಾಗ ನಾವು ಮಾರ್ಕೆಟಿಂಗ್ ಹೋಗುವ ಆನಂತರ ನಮ್ಮ ವಸ್ತುವಿಗೆ ಪುನಃ ಪುನಃ ಅವರು ಕೇಳಲಿಕ್ಕೆ ಶುರು ಮಾಡಿದರು. ಆಗ ನಮಗೆ ಗೊತ್ತಾಯಿತು, ಓ ನಮ್ಮ ವಸ್ತು ಈಗ ಸರಿಯಾಗ್ತಾ ಉಂಟು, ಇದರಲ್ಲಿ ನಮಗೆ ಡಿಮಾಂಡ್ ಉಂಟು ಅಂತೇಳಿ. ಹಾಗೆ ಮತ್ತೆ ಸ್ವಲ್ಪ ಆ ನಂತರ ನಮಗೆ ಫಸ್ಟಿಗೆ ಬ್ಯಾಂಕ್ ಲೋನ್ನವರು ಕೊಡಲಿಕ್ಕೆ ಸ್ವಲ್ಪ ಹಿಂದೇಟು ಹಾಕಿದರು. ಆ ನಂತರದಲ್ಲಿ ಮತ್ತೆ ಒಬ್ಬರು ಬಂದರು, ಬ್ಯಾಂಕಿನವರು ಸಿಕ್ಕಿ ಅವರೊಂದು ಲೋನು ಕೊಟ್ಟರು. ಮತ್ತು ಖಾದಿ ಮತ್ತು ಗ್ರಾಮೋದ್ಯೋಗ, ಫಸ್ಟಿಗೆ ಖಾದಿ ಮತ್ತು ಗ್ರಾಮೋದ್ಯೋಗದಲ್ಲಿ ನಾವು ಶುರು ಮಾಡಿದೆವು. ಅದರಲ್ಲಿ ಒಂದು 2.5 ಲಕ್ಷ ಸಬ್ಸಿಡಿ ಸಿಗ್ತದೆ, ಒಂದು 25 ಲಕ್ಷ ಲೋನ್ ತೆಗೆದು ಶುರು ಮಾಡಿದೆವು. ಅಲ್ಲಿ ನಂತರ ನಾವು ಹಿಂದೆ ನೋಡಲಿಲ್ಲ, ಮತ್ತೆ ಆರಂಭ ಮಾಡಿ ಎಲ್ಲ ಬೆಳೆಯುತ್ತಾನೆ ಹೋದದ್ದು.
ಆರಂಭ ಮಾಡಿದ್ರಿ ಅದನ್ನು. ಹಾ, ಈಗ ನೀವು ಆ ಗೇರು ಸಂಸ್ಕರಣಾ ಘಟಕವನ್ನು ಆರಂಭ ಮಾಡಿದ್ರಿ. ಇದರೊಟ್ಟಿಗೆ ನಿಮಗೆ ಸಹ ಕೃಷಿ ಸಹ ಒಟ್ಟಿಗೆ ಇದೆ, ಕೃಷಿ ಭೂಮಿ ಸಹ ಇದೆ, ತಂದೆ ತಾಯಿಯ ಸಪೋರ್ಟ್ ಸಹಕಾರ ಸಹ ಇತ್ತು.
ಹೌದು ಹೌದು,
ಈ ಆರಂಭ ಮಾಡಿದ ನಂತರ ನಿಮಗೆ ಸ್ವಲ್ಪ ಅದರಲ್ಲಿ ನಷ್ಟ ಸಹ ಆಗಿರಬಹುದು ಅಥವಾ ಕಷ್ಟಗಳು, ಸಾಧಕ ಬಾಧಕಗಳು ಇದ್ದದ್ದೇ ಯಾವುದೇ ಒಂದು ಸಂಸ್ಥೆಯನ್ನು ಪ್ರಾರಂಭ ಮಾಡಲಿಕ್ಕೆ.
ಇದ್ದದ್ದು.
ಈಗ ಬೆಳೀತಾ ಬೆಳೀತಾ ನಿಮ್ಮ ಸಂಸ್ಥೆ ಒಂದು ಒಳ್ಳೆಯ ರೀತಿಯಲ್ಲಿ ಹೋಗ್ತಾ ಉಂಟು. ಇದಕ್ಕೆ ನೀವು ಬೇಕಾದಂತ ಯಂತ್ರೋಪಕರಣಗಳನ್ನು ಹೇಗೆ ನೀವು ಅದಕ್ಕೆ ಏನಾದರೂ ಸರ್ಕಾರದಿಂದ ಸಬ್ಸಿಡಿಯಲ್ಲಿ ತಕೊಂಡ್ರ ಅಥವಾ ನೀವೇ ಅದನ್ನು ಹೋಗಿ ತಕೊಂಡು ಬಂದ್ರ ಹೇಗೆ ಸರ್?
ಅಲ್ಲ, ನಾವು ಶುರು ಮಾಡುವಾಗ ಯಂತ್ರೋಪಕರಣ ಎಲ್ಲ ಇರಲಿಲ್ಲ, ಹ್ಯಾಂಡ್ ಕಟ್ಟಿಂಗ್ ಆಗಿ ಎಲ್ಲ ಇದರಲ್ಲಿ ಇತ್ತು.
ತಕೊಳ್ಬೇಕಿತ್ತು, ಇರಲಿಲ್ಲ. ಓ, ಹಾ
ಆನಂತರ ಹೋಗ್ತಾ ಶುರು ಸ್ವಲ್ಪ ಸಮಯ ಹೋಗ್ತಾ ಹೋಗ್ತಾ ಎಲ್ಲರೂ ಸಹ ಯಂತ್ರೋಪಕರಣ ಬರಲಿಕ್ಕೆ ಸ್ಟಾರ್ಟ್ ಆಯಿತು.
ಹಾ
ಆಗ ನಮಗೆ ಫಸ್ಟಿಗೆ ಯಂತ್ರೋಪಕರಣ ಹಾಕಲಿಕ್ಕೆ ಹೆದರಿಕೆ ಆಯಿತು, ಯಾಕೆಂದರೆ ಇದರಲ್ಲಿ ಆಗ್ತದಾ ಇಲ್ಲೋ ಅಂತೇಳಿ. ಹಾಗೆ ಮತ್ತೆ ಇನ್ನು ಕೆಲವು ಎಲ್ಲ ಹಾಕಿದ ಮೇಲೆ ನಾವು ಸ್ವಲ್ಪ ಸ್ವಲ್ಪ ಹಾಕಲಿಕ್ಕೆ ಸ್ಟಾರ್ಟ್ ಮಾಡಿದೆವು.
ಹಾ ಹಾ
ಆನಂತರ 2012ನೇ ಇಸವಿಯಲ್ಲಿ ಏನೋ ನಮಗೆ ನ್ಯಾಷನಲ್ ಹಾರ್ಟಿಕಲ್ಚರ್ NHBಯಿಂದ ಒಂದು ಸ್ವಲ್ಪ ಸಬ್ಸಿಡಿ ಸಿಕ್ಕಿತ್ತು ನಾವು ಯಂತ್ರೋಪಕರಣಕ್ಕೆ.
ಹಾ ಹಾ ಓ ಹೋ
ಆಗ ನಾವು ಸ್ವಲ್ಪ ಪೀಲಿಂಗಿಗೆಲ್ಲ ಮಿಷನ್ ತೆಗೆದೆವು, ಅದರಲ್ಲಿ ಸ್ವಲ್ಪ ಸಬ್ಸಿಡಿ ಸಿಕ್ಕಿತ್ತು.
ಹಾ ಹಾ
ಹಾಗೆ ಮತ್ತೆ ನಾವು ಒಂದೊಂದೇ ವರ್ಷ ವರ್ಷ ಹೋದಾಗೆ ನಾವು ಹೇಗೆ ಅಂದರೆ ವರ್ಷ ವರ್ಷ ಹೋದಾಗೆ ಒಂದೊಂದೇ ಮಿಷಿನ್ ಹೆಚ್ಚು ಮಾಡ್ತಾ ಹೋದದ್ದು.
ಹ್ಮ್ ಹೆಚ್ಚು ಮಾಡ್ತಾ, ಹೌದು.
ಒಮ್ಮೆಲೆ ಹಾಕಲಿಕ್ಕೆ ಬಂಡವಾಳ ಇರಲಿಲ್ಲ.
ಹ್ಮ್
ಹಾಗೆ ವರ್ಷ ವರ್ಷ ಹೋದಾಗೆ ಒಂದೊಂದೇ ಹೆಚ್ಚು ಮಾಡ್ತಾ ಹೋಗಿ ಈಗ ಸಾಮಾನ್ಯ ಪರಿಪೂರ್ಣವಾದಂತಹ ಒಂದು ಮೆಕನೈಸೇಷನ್ಗೆ ಮುಟ್ಟಿದ್ದೇವೆ ನಾವು.
ಹ್ಮ್ ಒಂದು ಅದೊಂದು ಪರಿಪೂರ್ಣತೆಯ ಘಟಕ ಆಗಿ ನಿಮ್ದು ಬೆಳೀತಾ ಉಂಟು ಅಂತ ಹೇಳ್ತಾ ಇದ್ದೀರಿ. ಈಗ ಈ ಯಂತ್ರೋಪಕರಣಗಳೊಟ್ಟಿಗೆ ನೀವು ಒಂದಿಷ್ಟು ಜನರಿಗೆ ಉದ್ಯೋಗವನ್ನು ಕೊಡ್ತಾ ಇದ್ದೀರಾ. ಎಷ್ಟು ಜನರು ನಿಮ್ಮಲ್ಲಿ ಬಂದು ಕೆಲಸವನ್ನು ಮಾಡ್ತಾ ಇದ್ದಾರೆ ಸರ್?
ಅಂದರೆ ಯಂತ್ರೋಪಕರಣ ಹಾಕಿದರೂ ಸಹ ಅದರಲ್ಲಿ ಪರಿಪೂರ್ಣವಾದಂಥ ಕ್ಯಾಶೋ ಕರ್ನಲ್ಸ್ ಅಷ್ಟು ಚೆನ್ನಾಗಿ ಬರುವುದಿಲ್ಲ.
ಬರುವುದಿಲ್ಲ,
ಒಂದು ಸ್ವಲ್ಪ ಕೈಯಲ್ಲಿ ಅದನ್ನೆಲ್ಲ ಕೆಲಸ ಮಾಡಿದರೆ ಒಳ್ಳೆ ಉತ್ತಮವಾಗಿ ಬರ್ತದೆ.
ಮಾಡ್ಬೇಕಾ? ಹೌದು.
ಹಾಗೆ ಒಂದು ನಮ್ಮಲ್ಲಿ ಒಂದು 100 ಜನ ಚಿಲ್ಲರೆ ಇದ್ದಾರೆ ಕೆಲಸಕ್ಕೆ,
ಹಾ, 100 ಜನರಿಗೆ ನೀವು ಉದ್ಯೋಗವನ್ನು ಕೊಡ್ತಾ ಇದ್ದೀರಿ.
ಉದ್ಯೋಗ ಕೊಡ್ತಾ ಇದ್ದಾರೆ.
ಹಾ, ಮೊದಲು ನಿಮಗೆ ಎಷ್ಟು ಜನರಿಗೆ ನೀವು ಸ್ಟಾರ್ಟಿಂಗ್ ಅಲ್ಲಿ ಆರಂಭದಲ್ಲಿ ಎಷ್ಟು ಜನರು ಉದ್ಯೋಗದಲ್ಲಿ ಇದ್ರು?
ಆರಂಭದಲ್ಲಿ 2 ಜನ ಉದ್ಯೋಗ ಇದ್ದದ್ದು, ಮತ್ತಿನ ವರ್ಷ 4, ಮತ್ತೆ 5, ಹಾಗೆ ಹೆಚ್ಚಾಗ್ತಾನೆ ಹೋದದ್ದು.
ಇದ್ರು. ಹಾ, ಹಾಗೆ ಜಾಸ್ತಿ ಆಯ್ತು. ಅಂದ್ರೆ ಅದು ಬೆಳವಣಿಗೆಯನ್ನು ತೋರಿಸ್ತಾ ಉಂಟು. ನಿಮ್ಮ ಒಂದು ಏನು ನೀವು ಆರಂಭ ಮಾಡಿದ್ದೀರಾ, ಅಲ್ಲಿಂದ ನಿಮ್ಮ ಒಂದು ಆ ಬೆಳವಣಿಗೆ ಸಹ ನಿಮ್ಮಲ್ಲಿ ಮಾಡಿದಂತಹ ಆ ಉತ್ಪಾದನೆಗೆ ಒಂದು ಸಹಕಾರ, ಅದಕ್ಕೆ ಸಹ ಹೊರಗಡೆಯಿಂದ ಸಪೋರ್ಟ್ ಸಿಕ್ಕಿತು. ಅಷ್ಟೊತ್ತಿಗೆ ನೀವು ಒಂದಿಷ್ಟು ಜನರಿಗೆ ಕೆಲಸವನ್ನು ಸಹ ಕೊಡ್ತಾ ಇದ್ದೀರಾ. ಇದು ಸಹ ಒಂದು ಒಳ್ಳೆಯ ಒಂದು ವಿಶೇಷತೆ ಅಂತ ಹೇಳ್ಬೋದು. ಇದೊಂದು ಸಾಧನೆಯ ರೀತಿಯಲ್ಲಿ ಹೇಳ್ಬೋದು ಸರ್. ಈಗ ಈ ಬೀಜಗಳನ್ನು ನೀವು ಎಲ್ಲಿಂದ ತರಿಸ್ತಾ ಇದ್ದೀರಾ? ನಿಮ್ಗೆ ಎಲ್ಲಿಂದ ಬೀಜಗಳು ಬರ್ತಾ ಇದೆ ಗೋಡಂಬಿಗಳು?
ಅಂದರೆ ಈಗ ಮೊದಮೊದಲು ನಾವು ಇಲ್ಲಿ ಲೋಕಲ್ ಆಗಿ ಇತ್ತು, ಮತ್ತು ಈಗ ನಮ್ಮ ಪ್ರೊಡಕ್ಷನ್ ಜಾಸ್ತಿ ಆಗ್ತಾ ಇರುವಾಗ ನಮಗೆ ಸಾಕಾಗುವುದಿಲ್ಲ.
ಹಾ ಹಾ ಹೌದು.
ಹಾಗೆ ಈಗ ವಿದೇಶದಿಂದ ನಾವು ತರಿಸ್ತಾ ಇದ್ದೇವೆ.
ಹಾ, ತರಿಸ್ತಾ ಇದ್ದೀರಿ, ತಗೊಳ್ತಾ ಇದ್ದೀರಿ.
ಮತ್ತು ಲೋಕಲ್ ಬೀಜ ಸಹ ತೆಕ್ಕೊಳ್ತಾ ಇದ್ದೇವೆ.
ಹಾ, ಸಾಧಾರಣ ನಿಮಗೆ ಈಗ ಈ ವಹಿವಾಟುಗಳು ಎಷ್ಟು ಅಂದಾಜು ಈ ಗೇರು ಬೀಜಗಳನ್ನು ಸಾಧಾರಣ ನೀವು ತಂದು ಎಷ್ಟು ಟನ್ಗಳನ್ನು ನೀವು ಅದನ್ನು
ಸಾಮಾನ್ಯ ಒಂದು 750ರಿಂದ 1000 ಟನ್ನು ವಿದೇಶದಿಂದ ತರಿಸ್ತೇವೆ.
ವಿದೇಶ ತರ್ತೀರಿ? ಆಮೇಲೆ ಅದು ನಿಮಗೆ ಪ್ರಾಡಕ್ಟ್ ಆಗಿ ಹೋಗುವಾಗ ನೀವು ಎಷ್ಟು ಒಂದು ಬೀಜಗಳ ಉತ್ಪಾದನೆಯನ್ನು ಹೊರಗಡೆ ಸಪ್ಲೈ ಮಾಡ್ತಾ ಇದ್ದೀರಾ ಅಂದಾಜು ಒಂದು ಹೇಳ್ಬೋದು ಸರ್?
ಅಂದಾಜು ಒಂದು 250-300 ಟನ್.
ಟನ್ಗಳಷ್ಟು ನೀವು ಅದನ್ನು ಉತ್ಪಾದನೆಗೆ ಹೊರಗಡೆ ಹೋಗಿ ಕೊಡ್ತಾ ಇದ್ದೀರಾ.
ಹೌದು.
ಅದನ್ನು ಅಷ್ಟೇ ನೀಟಾಗಿ ಮಾಡಿ, ಅಷ್ಟೇ ಚೆಂದ ಮಾಡಿ ಪ್ಯಾಕ್ ಮಾಡಿ, ಒಂದು ಶುದ್ಧತೆಯ ಒಂದು ಏನು ಹೇಳ್ತೇವೆ ನಾವು, ಶುದ್ಧತೆಯ ರೀತಿಯಲ್ಲಿ ಸಹ ಅದು ಒಂದು ನಿಮ್ಮ ಪ್ರಾಡಕ್ಟ್ ಒಂದು ಗುರುತಿಸುವ ರೀತಿಯಲ್ಲಿ ಒಂದು ಒಳ್ಳೆಯ ಮಾದರಿ ಹಾಗೂ ಒಳ್ಳೆಯ ರೀತಿಯಲ್ಲಿ ಹೋಗಬೇಕು ಅಂತ ನೀವು ಅದನ್ನು ಮಾಡ್ತಾ ಇದ್ದೀರಾ, ಸಪ್ಲೈ ಮಾಡ್ತಾ ಇದ್ದೀರಾ. ಅದು ಎಲ್ಲಿಗೆ ಹೋಗ್ತಾ ಇದೆ ಸರ್ ಪ್ರಾಡಕ್ಟ್ಗಳು?
ನಮ್ಮದು ಉತ್ತರ ಭಾರತ ಮತ್ತು ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಎಲ್ಲ ಕಡೆ ಹೋಗ್ತದೆ.
ಉತ್ತರ ಭಾರತ. ಹಾ, ಎಲ್ಲ ಕಡೆ ನೀವು
ಇಡೀ ಭಾರತ ದೇಶದಲ್ಲಿ
ದೇಶದಲ್ಲೇ ನೀವು ಅದನ್ನು ಸಪ್ಲೈ ಮಾಡ್ತಾ ಇದ್ದೀರಾ. ಈಗ ಈ ಗೋಡಂಬಿ ಏನು ಉಂಟು, ಆ ಬೀಜದಿಂದ ಏನು ಉತ್ಪಾದನೆ ಮಾಡಬಹುದು ಅಂತೇಳಿ ನಿಮಗೆ ಏನಾದರೂ ಗೊತ್ತಿದೆಯಾ ಸರ್? ಬೀಜದ ಉತ್ಪಾದನೆ, ಈಗ ಈ ಗೋಡಂಬಿ ಬೀಜದಿಂದ ಏನು ಪ್ರಾಡಕ್ಟ್ಗಳು ಮಾಡ್ತಾರೆ, ಅದರಲ್ಲಿ ಏನು ಒಂದು ನಮಗೆ ನಮ್ಮ ದೇಹಕ್ಕೆ ಅಥವಾ ಬೇಕಾದಂತ ಒಂದು ಅಂಶಗಳು ಏನಿವೆ ನಮ್ಮ ಆರೋಗ್ಯಕ್ಕೆ ಅಂತೇಳಿ ಗೊತ್ತಿದೆ ಹೇಗೆ ಸರ್?
ಅದರಲ್ಲಿ ವಿಟಮಿನ್ ಎಲ್ಲ ಉಂಟಲ್ಲ.
ಹೌದು, ಒಳ್ಳೆಯ ಒಂದು ಪ್ರಾಡಕ್ಟ್ ಅದು.
ಹೌದು, ಪ್ರಾಡಕ್ಟ್ ಅದು ಹೆಲ್ತಿಗೆ ನ್ಯೂಟ್ರಿಷನ್ ಎಲ್ಲ ಹಾಗೆ.
ಹಾ, ಹೆಲ್ತಿಗೆ ಬೇಕಾದ ನ್ಯೂಟ್ರಿಷನ್. ಹಾ, ಮತ್ತೆ ಅದರಿಂದ ಉತ್ಪಾದನೆಗಳು ಈಗ ಬಿಸ್ಕೆಟ್ಗಳು ಅದೆಲ್ಲ ಮಾಡ್ತಾ ಇದ್ದಾರೆ, ಪೇಸ್ಟ್ಗಳು, ಪೇಯ ಥರ ಅದೊಂದು ಥರ, ಈ ಥರ ಹೊಸ ಹೊಸ ಉತ್ಪಾದನೆಗಳನ್ನು ಮಾಡ್ತಾ ಇದ್ದಾರೆ.
ಅದು ಅದೆಲ್ಲ
ಅಂದರೆ ಗೇರು ಬೀಜದ ಸಂಸ್ಕರಣಾ ಘಟಕಕ್ಕೆ ಉದ್ಯೋಗಕ್ಕೆ ಬರಬೇಕು ಅಂತಾದರೆ ಹಿಂದೆ ನೀವು ಏನು ಮಾಡ್ತಾ ಇದ್ರಿ ಸರ್?
ನಾವು ಕೃಷಿ ಮಾಡ್ತಾ ಇದ್ದದ್ದು, ಕೃಷಿ ಮಾಡ್ತಾ ಇದ್ದದ್ದು.
ಹಾ ಹ್ಮ್ ಹಾ ಹಾ
ಹಾಗೆ ಕೃಷಿಯ ಜೊತೆ ಏನಾದರೂ ಒಂದು ಸಾಧನೆ ಮಾಡಬೇಕು ಅಂತೇಳಿ ಕಂಡಿತು.
ಹಾ
ಹಾಗೆ ಕೃಷಿಯಲ್ಲಿ ಒಂದು 15 ಬೋರ್ವೆಲ್ ತೆಗೆದಿದ್ದೇನೆ.
ಹೌದು.
15 ಬೋರ್ವೆಲ್ ತೆಗೆದು ನೀರು ಸಿಗಲಿಲ್ಲ.
ಓ,
ಆನಂತರ ಗೇರು ಬೀಜದ ಇದಕ್ಕೆ ಆರಂಭ ಮಾಡಿದ್ದು.
ಹಾ, ಆರಂಭ ಮಾಡಿದ್ರಿ.
ಈಗ ಈ ಎಷ್ಟು ವರ್ಷ ಆಯಿತು ಸರ್ ನೀವು ಆರಂಭದಿಂದ ಇವತ್ತಿನವರೆಗೆ, ಎಷ್ಟು ವರ್ಷದ ಈ ಅನುಭವ ಸರ್ ನಿಮಗೆ?
18 ವರ್ಷ.
18 ವರ್ಷದ ಅನುಭವವನ್ನು ಪಡೆದಿದ್ದೀರಿ. ಸೊ ಒಬ್ಬರಿಗೆ ಒಂದು ಹೊಸತಾಗಿ ಒಂದು ಏನು ಈ ಸಂಸ್ಥೆಯನ್ನು ಆರಂಭ ಮಾಡುವವರಿಗೆ ಸಹ ತರಬೇತಿ ಕೊಡುವಷ್ಟು ಅನುಭವಗಳು ನಿಮಗೆ ಆಗಿದೆ ಅಂತ ಹೇಳ್ಬೋದು.
ಹೌದು ಹೌದು.
ಇದರ ಬಗ್ಗೆ ಒಂದು ನಮಗೆ ನೀವು ಆರಂಭದಿಂದ ಇವತ್ತಿನ ತನಕ ಆ ಒಂದು ಸಾಧಕ ಬಾಧಕಗಳು ನಿಮಗೆ ಮೊದಲಿಗೆ ನಿಮಗೆ ತುಂಬಾ ಕಷ್ಟ ಆಗಿರ್ಬೋದು, ಅದನ್ನು ಒಂದು ಸಕ್ಸಸ್ ಅದರಲ್ಲಿ ಕಾಣಬೇಕು ಅಂತಾದ್ರೆ ಈಗ ನೀವು ಅದನ್ನು ಬೆಳೆದು ಬೆಳೆದು ನಿಂತಿದ್ದೀರಾ. ಸೊ ಆ ಒಂದು ಅನುಭವವನ್ನು ನಮ್ಮ ರೈತರಿಗೆ ಹೇಳ್ಬೋದಾ ಸರ್? ನೀವು ಆರಂಭದಿಂದ ಇಷ್ಟರ ತನಕ ಯಾವ ರೀತಿ ಒಂದು ಉತ್ತಮ ರೀತಿಯಲ್ಲಿ ಈಗ ಬೆಳೆದಿದ್ದಾರೆ ಅಂದ್ರೆ ಇನ್ನೊಬ್ರು ನಾವು ಮಾಡಬೇಕು ಇಂಥದ್ದನ್ನು ಅಂತ ಹೇಳುವ ರೀತಿಯಲ್ಲಿ ಅನುಭವ ಸರ್.
ಮತ್ತೆ ಅಂದರೆ ಮನುಷ್ಯ ಸಾಧಿಸಿದರೆ ಸಬಳ ನುಂಗಬಹುದು ಅಂತ ಒಂದು ಮೊದಲು ಹೇಳ್ತಾ ಇದ್ರಲ್ಲ, ಅದು 100ಕ್ಕೆ 100 ಸರಿ.
ಹೌದು, ಖಂಡಿತ.
ನನ್ನನ್ನು ನೋಡಿಯೇ ಎಲ್ಲಿ ಇದು ಮಾಡಬೇಕು. ಯಾಕೆಂದರೆ ನಾನು 5-6 ವರ್ಷ ಕಾಲ ನಷ್ಟ ಬಂದಿದೆ.
ಹೌದಪ್ಪ, ಬಿಡ್ಲಿಲ್ಲ.
ನಷ್ಟ ಬಂದರೂ ಅದನ್ನು ಬಿಡಲಿಲ್ಲ. ಯಾಕೆಂದರೆ ಅದರಲ್ಲಿ ಏನೋ ಒಂದು ಉಂಟು ನಮ್ಮಿಂದ, ನನ್ನ ತಪ್ಪಿನಿಂದಾಗಿ ಅದು ನಷ್ಟ ಬಂದದ್ದು ಅಂತ ಹೇಳುವ. ಅದು ಮತ್ತೆ ಮಾರ್ಕೆಟ್ ಮಾಡಲಿಕ್ಕೆ ತುಂಬ ಕಷ್ಟ ಆಯಿತು, ಹಾಗಾಗಿ ಸ್ವಲ್ಪ ನಷ್ಟ ಆಯಿತು.
ಹಾ. ಹ್ಮ್.
ಆ ನಂತರ ಮಾರ್ಕೆಟ್ಲಲ್ಲಿ ಏನು ಮಾಡಿದೆ ಅಂದರೆ, ನಾನು ನಮ್ಮ ಪ್ರಾಡಕ್ಟನ್ನೇ ಜನ ತೆಕ್ಕೊಳ್ಬೇಕು ಅಂತ ಹಾಗೆ ಆ ಟೈಪಲ್ಲಿ ಅದನ್ನು ಸ್ವಲ್ಪ ಕ್ವಾಲಿಟಿ ಒಳ್ಳೇದು ಮಾಡಲಿಕ್ಕೆ ಶುರು ಮಾಡಿದೆ.
ಹಾ.
ಆಗ ಏನಾಯಿತು ಅಂದರೆ ಅದೇ ಜನರು ತೆಕ್ಕೊಳ್ಬೇಕು ಅಂತ ಆಯಿತು. ಆಗ ತನ್ನಷ್ಟಕ್ಕೆ ಮಾರ್ಕೆಟಿಗೆ ನಮ್ಮ ಡಿಮಾಂಡ್ ಬಂತು. ಆ ಡಿಮಾಂಡ್ ಬಂದಾಗ ಇಲ್ಲಿ ನಮಗೆ ಖುಷಿ ಆಯಿತು, ಕಚ್ಚಾ ಗೇರು ಬೀಜ ಸಹ ಜಾಸ್ತಿ ತೆಕ್ಕೊಂಡು.
ಹ್ಮ್.
ಆಗ ಹಾಗೆ ಪ್ರೊಡಕ್ಷನ್ ನಮ್ಮದು ಹೆಚ್ಚಾಗ್ತಾ ಹೋಯಿತು.
ಹೌದು,
ಹಾಗೆ ಯಾರೇ ಆಗಲಿ, ಕೃಷಿಕರಾಗಲಿ ಯಾರೇ ಆಗಲಿ, ಅವರವರ ಕೆಲಸವನ್ನು ಅವರು ಶ್ರದ್ಧಾ ಭಕ್ತಿಯಿಂದ ಮಾಡಿದರೆ ಅದಕ್ಕೆ ಮಾರ್ಕೆಟ್ ಸಿಗ್ತದೆ. ಏನು ಆ ಮಾರ್ಕೆಟ್ ಸಿಕ್ಕಿ ಆಗುವಾಗ ಅದರ ಮಾರ್ಕೆಟ್ಲಿ ಬಂದ ಹಣವನ್ನು ಪುನಃ ಅದಕ್ಕೆ ಉಪಯೋಗ ಮಾಡಬೇಕು, ಅಭಿವೃದ್ಧಿಗೆ ಉಪಯೋಗ ಮಾಡಿದರೆ ಅದು ಮತ್ತೆ ಮುಂದೆ ಹೋಗುವ ತನ್ನೇ ತನ್ನೇ ಅಭಿವೃದ್ಧಿ ಆಗ್ತದೆ.
ಖಂಡಿತ. ಹೌದು ಹೌದು. ತನ್ನಂತಾನೇ ಅಭಿವೃದ್ಧಿಯನ್ನು ಆಗ್ತದೆ, ಅಭಿವೃದ್ಧಿ ಆಗ್ತಾ ಹೋಗ್ತದೆ.
ಅದರ ಹಣದಿಂದಲೇ ಅಭಿವೃದ್ಧಿ ಆಗ್ತಾ ಹೋಗ್ತದೆ.
ಹೌದು
ಕೃಷಿ ಆಗಲಿ ಯಾವುದೇ ಆಗಲಿ, ಈಗ ಸುರಿಗೆ ನಷ್ಟ ಬರ್ತದೆ, ಇಲ್ಲ ಅಂತ ಖಂಡಿತ ನಷ್ಟ ಬರ್ತದೆ.
ಹೌದು. ನಷ್ಟ ಖಂಡಿತ ಉಂಟು, ಖಂಡಿತ ಉಂಟು.
ನಷ್ಟ ಬಂದ ಮೇಲೆ ಲಾಭ ಬರ್ತದೆ.
ಹೌದು ಹೌದು. ಈಗ ನೀವು ಇದ್ರೊಟ್ಟಿಗೇನೆ ನೀವು ಸಹ ಒಟ್ಟಿಗೆ ನೋಡ್ಕೊಳ್ತಾ ಇರ್ತೀರ, ಇಲ್ಲಿ ಆಗುವಂಥ ಪ್ರೊಸೆಸಿಂಗ್ ಅನ್ನು ಎಲ್ಲವನ್ನು ನೋಡ್ಕೊಳ್ತಾ ಇರ್ತೀರ. ಹೇಗೆ ಒಂದು ದಿನ ನಿಮಗೆ ಯಾವ ಥರ ಒಂದು ಅನುಭವವನ್ನು ಕೊಡ್ತದೆ ಸರ್?
ಅಂದರೆ ನನಗೆ ಬೆಳಿಗ್ಗೆ ಎದ್ದ ಕೂಡಲೇ ಫ್ಯಾಕ್ಟ್ರಿಗೆ ಶುರು, ಸಂಜೆವರೆಗೆ ಇರ್ತೇನೆ, ಫ್ಯಾಕ್ಟ್ರಿಯಲ್ಲಿ ಇರ್ತೇನೆ.
ಹೌದು ಹೌದು. ಹಾ ಹಾ.
ಮತ್ತು ಹೊರಗಡೆ ಹೋಗುವುದು ಕಡಿಮೆ, ಮತ್ತು ಸೂಪರ್ವೈಸರ್ಗಳಿದ್ದಾರೆ ನೋಡಲಿಕ್ಕೆ.
ಕಡಿಮೆ. ಹೌದು ಹೌದು.
ಆದರೂ ಸಹ ನನಗೆ ನಾನು ನೋಡಿದಷ್ಟು ಸಮಾಧಾನ ಆಗುವುದಿಲ್ಲ, ಖುಷಿ ಕೊಡ್ತದೆ.
ಸಮಾಧಾನ. ಹೌದು, ನಮ್ಮ ಮನಸ್ಸಿಗೆ ಅದರಿಂದ ಖುಷಿ ಕೊಡ್ತದೆ. ಹಾ.
ಹಾಗೆ ಕೃಷಿ ಇದೆ, ಜಾನುವಾರು ಸಾಕಣೆ ಮಾಡ್ತೇನೆ, ನಮ್ಮ ಮನೆ ಖರ್ಚಿಗೆ ತಕ್ಕ ಇದು ಉಂಟು, ಯಾವುದು ದನ ಹಾಲು ಇದೆಲ್ಲ ಉಂಟು.
ಹೌದು. ಹಾ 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 ಹಾ.
ಮತ್ತು ಸಾವಯವ ಇದು ಉಂಟು, ಕೃಷಿ ಯಾವುದು ತರಕಾರಿ ಎಲ್ಲ ಮಾಡ್ತೇನೆ.
ಹೌದು ಹೌದು.
ಹಾಗೆ ಎಲ್ಲ
ಸಾವಯವ ಕೃಷಿ ಅಂತಲೇ ಹೇಳ್ಬೋದು ನಿಮ್ಮದು, ಕೃಷಿ ಅಂತ ಹೇಳ್ಬೋದು.
ಹೌದು, ಸಾವಯವ ಕೃಷಿಯೇ ನಮ್ಮದು, ನಮ್ಮದು ಯಾವುದು ಇದು ಇಲ್ಲ.
ಹಾ ಹಾ.
ಹಾಗೆಲ್ಲ
ಮುಂದೆಗೆ ನೀವು ಈ ತಳಿಯನ್ನು ನಡಬೇಕು ಅಂತ ಏನಾದರೂ ಯೋಚನೆ ಮಾಡಿದ್ದೀರಾ? ಗೇರು ಬೀಜದ?
ಗೇರು ಬೀಜ ತಳಿಯನ್ನು ಸ್ವಲ್ಪ ಸ್ವಲ್ಪ ನಟ್ಟಿದ್ದೇನೆ ನಾನು, ಸ್ವಲ್ಪ ನಟ್ಟಿದ್ದೇನೆ.
ಹಾ ಹಾ ನಟ್ಟಿದ್ದೀರಿ.
ಹೌದು, ಇನ್ನು ಸ್ವಲ್ಪ ನಡಬೇಕಂದ್ರೆ ಅದು ನಮಗೆ ಸ್ವಲ್ಪ ದೂರ ಜಾಗದಲ್ಲಿ ಇರುವುದು.
ಹೌದು.
ಆಗ ಅಲ್ಲಿಗೆ ಬೇಕಾದ ವ್ಯವಸ್ಥೆ ಆಗಬೇಕಂದ್ರೆ ಮೊದಲು ಬೇಲಿ ಆಗಬೇಕು.
ವ್ಯವಸ್ಥೆ ಹೌದು ಹೌದು ಹೌದು.
ನಾವು ಸಸಿ ನಟ್ಟು ಹೋದರೆ ಏನು ಪ್ರಯೋಜನ ಇಲ್ಲ, ಬೇಲಿಗೆ ತುಂಬ ಖರ್ಚಾಗ್ಬೋದು. ಆಗ ಅದನ್ನು ಮಾಡಿ ಇನ್ನೀಗ ಬೇಲಿಯೆಲ್ಲ ಹಾಕಿ ಮತ್ತೆ ನಡಬೇಕಂತ ಉಂಟು.
ಖರ್ಚಾಗ್ಬೋದು. ಹಾ ಹಾ.
ಮತ್ತು ಎಲ್ಲರೂ ಕೃಷಿಕರು ಗೇರು ನಟ್ಟರೆ ಒಳ್ಳೆಯದು, ಯಾಕಂದರೆ ಎಲ್ಲ ಇದು ಈಗ ಆಮದು ಮಾಡಿಕೊಳ್ಳೋದು ಜಾಸ್ತಿ ನಾವು.
ಜಾಸ್ತಿ, ಹೌದು.
ಹೌದು, ಹಾಗೆ ಎಲ್ಲರೂ ಕೃಷಿಕರು ಗೇರು ನಟ್ಟರೆ ಯಾವತ್ತೂ ಡಿಮಾಂಡ್ ಉಂಟು, ಇಲ್ಲ ಅಂತಲ್ಲ,
ನೆಟ್ರೆ ಉಂಟು. ಅದಕ್ಕೆ ಮಾರ್ಕೆಟಲ್ಲಿ ಒಳ್ಳೆ ಡಿಮ್ಯಾಂಡ್ ಉಂಟು, ಒಳ್ಳೆ ರೇಟ್ ಸಿಗ್ತಾ ಇದೆ.
ಡಿಮಾಂಡ್ ಉಂಟು.
ಅಂತೂ ಕೃಷಿಕನಿಗೆ ಆ ಒಂದು ಫೀಲ್ಡಲ್ಲಿ ಯಾವುದೇ ನಷ್ಟಗಳು ಬರಲಿಕ್ಕಿಲ್ಲ ಆ ಒಂದು ಫೀಲ್ಡ್ ಮಾಡೋದ್ರಲ್ಲಿ.
ಹೌದು
ಅಥವಾ ಗೇರು ಕೃಷಿಯನ್ನು, ಗೇರು ಗಿಡವನ್ನು ಈಗ ನೆಟ್ಟು ಅದರಲ್ಲಿ ಫಲ ಬರುವಂಥದ್ದು ಇರಲಿ, ಅಂಥದ್ದು ಮಾಡಿದರೆ ನಮಗೆ ಹೆಚ್ಚು ಪ್ರಯೋಜನವಾಗಿ, ಅಂದರೆ ನಮ್ಮಲ್ಲೇ ನಾವು ಬೇರೆ ಕಡೆಯಿಂದ ರಫ್ತು ಮಾಡೋದಕ್ಕಿಂತ ನಮ್ಮಲ್ಲೇ ನಾವು ಪ್ರಾಡಕ್ಟನ್ನು ಬೆಳೆಸ್ಬೋದು ಅಂತೇಳಿ ಹೇಳ್ತಾ ಇದ್ದೀರಿ ನೀವು.
ಹೌದು, ಪ್ರಯೋಜನ ಬೆಳೆಸ್ಬೋದು. ಹೌದು.
ಹಾಗೆ ಸೊ ಈಗ ನೀವು ಒಂದು ಎಜುಕೇಶನ್ ತಕೊಂಡು ಮತ್ತೆ ನೀವು ಇಲ್ಲಿ ಮನೆಗೆ ಈಗ ಮನೆಯಲ್ಲೇ ನಿಂತು ಈ ಥರ ಒಂದು ಫ್ಯಾಕ್ಟರಿಯನ್ನು ನಡೆಸ್ತಾ ಇದ್ದೀರಾ.
ಅಂದರೆ ರೈತರ ಮಕ್ಕಳು ಈಗ ಎಜುಕೇಷನ್ ಆದ ಕೂಡಲೇ ಕೃಷಿ ಮಾಡಲಿಕ್ಕೆ ಹಿಂದೇಟು ಹಾಕ್ತಾರೆ.
ಹಿಂದೆ ಹಾಕ್ತಾರೆ.
ಕಾರಣ ಯಾಕೆಂದರೆ ಅವರಿಗೆ ಪೇಟೆಗೆ ಹೋದರೆ ಒಳ್ಳೆಯದು ಅಂತ ಆಯಿತು.
ಹೌದು ಹೌದು.
ಅಂತೂ ಆ ಕೃಷಿ ಮಾಡಿದರೆ ಅವರ ಆರೋಗ್ಯಕ್ಕೂ ಒಳ್ಳೆಯದು, ಪ್ಲಸ್ ಅವರಿಗೆ ಸ್ವಲ್ಪ ಒಳ್ಳೆ ದುಡಿದ್ರೆ ಏನು ಕೃಷಿಯಲ್ಲಿ ಯಾವುದೇ ಕೃಷಿಯಲ್ಲಿ ನಷ್ಟ ಬರಲಿಕ್ಕಿಲ್ಲ.
ಒಳ್ಳೆಯದು. ನಷ್ಟ ಬರಲಿಕ್ಕಿಲ್ಲ.
ಕೃಷಿಕೋ ನಾಸ್ತಿ ದುರ್ಭಿಕ್ಷಂ ಅಂತ ಮೊದಲು ಹೇಳಿದ್ದಾರೆ.
ಹೌದು ಹೌದು.
ಆದ್ದರಿಂದ ಎಲ್ಲ ಕೃಷಿಕರು ಕೃಷಿಕರ ಮಕ್ಕಳನ್ನು ನಾವು ಕೃಷಿಗೆ ಕೊಡಬೇಕು ಅಂತೇಳಿ ಅವರಿಗೆ ಇದು ಮಾಡ್ತಾರೆ.
ಕೊಡಬೇಕು ಅಂತ ಹೇಳ್ತಿದ್ದೀರಿ. ಯಾಕೆ ಅಂತ ಹೇಳಿದ್ರೆ ವಿದ್ಯಾಭ್ಯಾಸ ಪಡೆದುಕೊಂಡು ನಾವು ದೂರದ ಊರಿಗೆ ಹೋಗಿ ಕೆಲಸ ಖಂಡಿತ ಸಿಗ್ತದೆ. ಆದರೆ ಒಂದು ಸ್ವಲ್ಪ ಸಮಯದ ಮಟ್ಟಿಗೆ ನಮಗೆ ಅದು ಖುಷಿ ಕೊಡ್ಬೋದು ಕೆಲಸ.
ಹೌದು.
ಆಮೇಲೆ ತನ್ನಿಂತಾನೇ ನಮ್ಮ ಊರಿನ ನಾವು ಬೆಳೆದ ವಾತಾವರಣ ಇರಲಿ, ನಮ್ಮ ಊರಿನ ಒಂದು ಒಳ್ಳೆಯ ಗಾಳಿ ಇರಲಿ, ಅದೆಲ್ಲ ನೆನಪಾಗಿ ನಾವು ಮತ್ತೆ ನಮ್ಮ ಊರಿಗೆ ಬರಬೇಕು. ಊರಿನಲ್ಲಿ ಏನು ಭೂಮಿ ಉಂಟು ಅದನ್ನು ನಾವು ಆ ಭೂಮಿಯ ಫಲವತ್ತತೆಯನ್ನು ಉಳಿಸಬೇಕು. ದನಕರುಗಳು ಸಾಕುವುದರಿಂದ ಅಥವಾ ಅದರಲ್ಲಿ ಏನಾದರೂ ಉತ್ಪಾದನೆಗಳನ್ನು ಮಾಡುವುದರಿಂದ ಮುಂದಿನ ಜನಾಂಗಕ್ಕೆ ಅದನ್ನು ನಾವು ಒಳ್ಳೆಯ ರೀತಿಯಲ್ಲಿ ಕೊಡಬೇಕು. ಆ ಒಂದು ಉದ್ದೇಶದಿಂದ ಮಕ್ಕಳಿಗೆ ಸಹ ನಾವು ಅದನ್ನು ಹೇಳಬೇಕಾಗ್ತದೆ.
ಈಗ ಕೃಷಿಯಲ್ಲಿ ತುಂಬ ಯಂತ್ರೋಪಕರಣ ಬಂದಿದೆ, ಅದಕ್ಕೂ ಸರ್ಕಾರದಿಂದ ಸಹಾಯಧನ ಉಂಟು.
ಹೌದು. ಹೋ.
ಅಂಥ ಯಂತ್ರೋಪಕರಣವನ್ನು ಮಾಡಿದರೆ ಕೂಲಿ ಕಾರ್ಮಿಕರ ಕೊರತೆಯನ್ನು ನೀಗಿಸಿಕೊಂಡು ಕೃಷಿಯಲ್ಲಿ ಉತ್ತಮವಾದ ಅವಕಾಶ ಉಂಟು ಈಗ.
ಹ್ಮ್. ಕೊರತೆಯನ್ನು ನೀಗಿಸಿಕೊಳ್ಬೋದು. ಹೌದು ಹೌದು ಹೌದು. ನಿಮಗೆ
ಹಾಗೆ ನಾನು ಈಗ ಕೃಷಿ ಇದ್ದೇನೆ, ನನಗೆ ಒಂದು 15 ಕಂಡಿ ಅಡಿಕೆ ಹಾಕುವ ಜಾಗ ಉಂಟು.
ಹಾ ಜಾಗ ಉಂಟು.
ಇನ್ನೂ ಸ್ವಲ್ಪ ಕೃಷಿ ಮಾಡಲಿಕ್ಕೆ ಇದು ಉಂಟು, ಒಳ್ಳೆ ಮೆಣಸು ಎಲ್ಲ ಕೃಷಿ ಉಂಟು ನಮ್ಮ ಹತ್ರ.
ಓ ಹೋ ಹೋ. ಅದಕ್ಕೆ ನೀವು ಏನಾದರೂ ಸರ್ಕಾರದಿಂದ ಈಗ ಯಂತ್ರೋಪಕರಣಗಳಿಗೆ ತಗೊಂಡಿದ್ದೀರಾ?
ಇಲ್ಲ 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 ಹಾಗೆ.
ಇಲ್ಲ. ಈಗ ನೀವು ಕೆಲಸದವರನ್ನೇ ಅದಕ್ಕೆ ಮಾಡ್ತಾ ಇದ್ದೀರಾ, ಅಡಿಕೆ ತೆಗಿಲಿಕ್ಕೆ, ಮದ್ದು ಬಿಡಲಿಕ್ಕೆ, ಎಲ್ಲ ಅಡಿಕೆ ಹೆಕ್ಲಿಕ್ಕೆ ಹೀಗುವಂಥದ್ದು.
ಹೌದು ಹೌದು ಹೌದು.
ಅದಕ್ಕೆ ನೀವು ಗೊಬ್ಬರ ಯಾವ ರೀತಿ ಹಾಕ್ತಾ ಇದ್ದೀರಾ?
ನಮ್ಮ ದನ ಸಾಕಣೆಯಿಂದ ಸರಿ ನೀರು ಅದು ಇಲ್ಲಿ ತೋಟಕ್ಕೆ ಬರ್ತದೆ.
ಹಾ ಹಾ.
ಮತ್ತು ಈ ಗೇರು ಬೀಜ ಉರಿಸಿ, ಆ ಗೇರು ಬೀಜ ಅದರ ಸಿಪ್ಪೆಯನ್ನು ಉರಿಸಿ ನಾವು ಸ್ಟೀಮ್ ಮಾಡ್ತೇವಲ್ಲ, ಅದರ ಬೂದಿಯನ್ನು ತೋಟಕ್ಕೆ ಉಪಯೋಗ ಆಗ್ತದೆ.
ಹಾ, ಹೌದು, ಅದು ಒಳ್ಳೇದು ಅಂತ.
ಒಳ್ಳೆ ಪೊಟ್ಯಾಷಿಯಂ ಅಂಶ ಉಂಟು ಅದರಲ್ಲಿ,
ಓಹೋ, ಈಗ ನಿಮ್ಗೆ ಆ ಬೀಜದ ಸಿಪ್ಪೆ ಸಹ ನಿಮ್ಗೆ ಉಪಯೋಗ ಆಗ್ತಾ ಉಂಟು.
ಉಪಯೋಗ ಆಗ್ತದೆ.
ಅಂದ್ರೆ ಈಗ ಬೀಜದ ಮರದಿಂದ ಹಿಡಿದು ಆ ಬೀಜದ ಇಡೀ ಹಣ್ಣುಗಳು ಸಹ ಕೆಲವರು ಹೇಳ್ತಾರೆ.
ಈಗ ಹಣ್ಣುಗಳು ಸಹ ಕೆಲವು ಈಗ ಅದರಲ್ಲಿ ಸ್ವಲ್ಪ ಇದು ಮಾಡ್ತಾ ಇದ್ದಾರೆ, ಪ್ರಯೋಗ ಮಾಡ್ತಾ ಇದ್ದಾರೆ ವೈನ್ ಎಲ್ಲ ಮಾಡಲಿಕ್ಕೆ.
ಹೌದು, ಪ್ರಯೋಗ ಮಾಡ್ತಾ ಇದ್ದಾರೆ. ಹೌದು ಹೌದು, ನೋಡ್ಬೇಕು.
ಅದನ್ನು ಇನ್ನೂ ಸಕ್ಸಸ್ ಆಗಬೇಕು,
ಹೌದು ಹೌದು. ಅಂದ್ರೆ ಪ್ರತಿಯೊಂದು ಆ ಒಂದು ಗಿಡದಿಂದ ಹಿಡಿದು ಎಲ್ಲವೂ ಒಂದು ಪ್ರಯೋಜನಕಾರಿ ಅಂತೇಳಿ ಹೇಳ್ಬೋದು.
ಪ್ರಯೋಜನಕಾರಿ ಹೇಳ್ಬೋದು.
ಹಣ್ಣುಗಳಿರ್ಬೋದು, ಗಿಡಗಳಿರ್ಬೋದು, ಹಾಗೆ ಅದರ ಸಿಪ್ಪೆ ಸಹ ನಾವು ಅದನ್ನು ಮತ್ತೆ ಕರಗಿಸಿ ಗೊಬ್ಬರವಾಗಿ ತೋಟಕ್ಕೆ ಕೃಷಿಗೆ ಉಪಯೋಗ ಮಾಡ್ಬೋದು.
ತೋಟಕ್ಕೆ ಕೃಷಿಗೆ
ಹಾಗೆ ನೀವು ಸಾವಯವ ಕೃಷಿ ಸಹ ಒಟ್ಟಿಗೆ ಮಾಡ್ತಾ ಇದ್ದೀರಿ, ದನಕರುಗಳನ್ನು ಸಾಕಿ ಅದರ ಒಂದು ಉತ್ಪಾದನೆಯಿಂದ ನೀವು ಒಟ್ಟಾಗಿ ಹೇಳುವುದಿದ್ರೆ ಒಂದು ಸಾವಯವ ಕೃಷಿ, ಅದರೊಂದಿಗೆ ನೀವು ಬೀಜದ ಒಂದು ಫ್ಯಾಕ್ಟರಿಯನ್ನು ಮಾಡಿ ಒಂದು ಒಳ್ಳೆಯ ಒಂದು ಸಾಧಕರಾಗಿ ಒಂದು ಬೆಳೆದು ನಿಂತಿದ್ದೀರಾ, ಇನ್ನೊಬ್ಬರಿಗೆ ಆದರ್ಶ ಆಗಿ ನಿಂತಿದ್ದೀರಾ. ಇದನ್ನು ನೋಡಿ ನಮಗೆ ರೈತರಿಗೆ ಇನ್ನೂ ಸಹ ಒಂದು ಮಾದರಿಯಾಗಿ ನಾವು ಸಹ ಮಾಡಬೇಕು ಇದನ್ನು ಅಂತೇಳಿ ಅವರಿಗೆ ಕಾಣುವ ರೀತಿಯಲ್ಲಿ ನೀವು ಮಾಡ್ತಾ ಇದ್ದೀರಾ. ನಿಮ್ಮಲ್ಲಿ ಒಂದು ವೇಳೆ ತರಬೇತಿಗೋಸ್ಕರ ಬರುವುದಿದ್ರೆ ನಿಮ್ಮ ಒಂದು ಕಾಂಟ್ಯಾಕ್ಟ್ ನಂಬರ್ ಹೇಳ್ಬೋದು ಸರ್? ಈಗ ನೀವು ಇದ್ರೊಟ್ಟಿಗೆ ಈ ಕೃಷಿಯನ್ನು ನಿಮಗೆ ಮಾಡಲಿಕ್ಕೆ ಸಮಯ ಹೇಗೆ ಬರ್ತದೆ ಸರ್, ಕೃಷಿಯನ್ನು ನೋಡ್ಕೊಳ್ಳಿಕ್ಕೆ?
ಅಂದರೆ ಕೃಷಿ ನೋಡಲಿಕ್ಕೆ ಅಂದರೆ ಫ್ಯಾಕ್ಟ್ರಿ ಮನೆ ಕೃಷಿ ಎಲ್ಲ ಹತ್ತಿರ ಹತ್ತಿರ ಇರೋದಲ್ಲ.
ಹತ್ರ ಹತ್ರ ಇರುವುದು. ಹೌದು.
ಆಗ ಫ್ಯಾಕ್ಟ್ರಿಗೆ ಹೋಯಿತು, ಫ್ಯಾಕ್ಟ್ರಿಗೆಲ್ಲ ಅವರಿಗೆ ಕೆಲಸ ಹೇಳಿತು, ತೋಟಕ್ಕೆ ಹೋಯಿತು.
ಹಾ ಹಾ,
ತೋಟಕ್ಕೆ ಹೋಗಿ ತೋಟದಲ್ಲಿ ಇರುವ ಕೆಲಸಗಾರರಿಗೆ ಎಲ್ಲ ನೋಡಿಕೊಂಡಿತ್ತು, ಹೇಗೆ ಮಾಡಿ ಹಾಗೆ ಮಾಡಿದ್ದೀರಿ.
ಹೌದು, ಬಂತು.
ಪುನಃ ಮನೆಗೆ ಬಂತು, ಮನೆಯಲ್ಲಿ ಬಂದು ಏನಾದ್ರು ಪುನಃ ಫ್ಯಾಕ್ಟ್ರಿಗೆ ಹೋಯಿತು.
ಹೌದು ಹೌದು
ಅಂದರೆ ಅದು ಮೂರು ಜಾಗಗಳಿಗೆ ಒಂದು ದಿವಸದಲ್ಲಿ ಮೂರು ಸ್ಥಳವನ್ನು ಸುತ್ತಾಕಿಕೊಂಡು ಇರ್ತೇನೆ.
ಹೌದು, ಇರ್ತೀರಿ ನೀವು. ದನ ಕರುಗಳನ್ನು ಸಹ ನೋಡ್ಕೊಂಡು ಇರ್ತೀರಿ.
ನೋಡಿಕೊಂಡು ಇರ್ತೇನೆ.
ಹಾಲನ್ನು ನೀವು ಹೊರಗಡೆ ಕೊಡ್ತಾ ಇದ್ದೀರಾ, ಡಿಪೋಕ್ಕೆ ಕೊಡ್ತಾ ಇದ್ದೀರಿ.
ಡಿಪೋ KMFಗೆ ಕೊಡ್ತೇವೆ.
ಹಾಗೆ ಅಂತೂ ನಿಮಗೆ ಎಲ್ಲ ಕಡೆಯಿಂದ ಒಂದು ಒಳ್ಳೆಯ ವಾತಾವರಣ ಅಂತಲೇ ಹೇಳ್ಬೋದು ಕೃಷಿ ಒಂದು ಕಡೆ.
ಹೌದು ಹೌದು.
ಹೇಗುಂಟು ಸರ್ ನಿಮ್ಮ ಈ ಮಾರ್ಕೆಟ್? ನಮಗೆ ಬೀಜದ ಪ್ರಾಡಕ್ಟಿಗೆ ಕೆಜಿಗೆ ಎಷ್ಟು ನಿಮಗೆ ಸಿಗ್ತಾ ಉಂಟು ಮಾರ್ಕೆಟ್ ರೇಟ್?
ಅದರಲ್ಲಿ ಬೇರೆ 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 ವೆರೈಟಿ ಇದೆ.
ಹಾ
ಆದರೆ ಈಗ ಅಲ್ಲಿ ಗ್ರೇಡ್ ವೈಸ್ ಇದೆ, ಬೇರೆ ಬೇರೆ ವೆರೈಟಿಗೆ ಬೇರೆ ಬೇರೆ ರೇಟು.
ಹಾ ಹಾ. ಆಗ ನಿಮಗೆ ಒಂದು ಒಳ್ಳೆ ಪ್ರಾಡಕ್ಟಿಗೆ
ಎವರೇಜ್ ರೇಟು ಒಂದು 700 ರೂಪಾಯಿ ಸಿಗ್ತದೆ.
ಕೆಜಿಗೆ 700 ಸಿಗ್ತಾ ಉಂಟು ನಿಮಗೆ.
ಎವರೇಜ್ 700ರಿಂದ 750.
ಹ್ಞೂ ಹ್ಞೂ, 750 ಸಿಗ್ತಾ ಉಂಟು.
ಸೀಸನ್ನಲ್ಲಿ ಇಲ್ಲೇ ತೆಗೀತೇವೆ ಲೋಕಲಲ್ಲಿ.
ಹಾ ಹಾ
ನಮ್ಮ ಜನವರಿ ಫೆಬ್ರವರಿ ಮಾರ್ಚಲ್ಲಿ ನಮ್ಮ
ಹಾ, ಇಲ್ಲಿ ಸೀಸನ್ ಇರುವ ಟೈಮಲ್ಲಿ ನಿಮಗೆ ಇಲ್ಲೇ ಪ್ರಾಡಕ್ಟ್ಗಳು ಸಿಗ್ತದೆ, ಆ ಬೀಜಗಳು ಸಿಗ್ತದೆ.
ಸಿಗ್ತದೆ
ಉಳಿದ ಸಮಯದಲ್ಲಿ ಹೊರಗಡೆಯಿಂದ ತರಿಸ್ತೀರಿ.
ಹೊರಗಡೆ.
ಇನ್ನೂ ಸಹ ಇಲ್ಲಿ ನಮಗೆ ಗಿಡಗಳನ್ನು ನೆಟ್ಟು ಫಲವನ್ನು ಸಿಗುದಿದ್ರೆ ನಮಗೆ ಇಲ್ಲೇ ನಮಗೆ ಅದನ್ನು ಕೊಡುವಂಥ ಒಂದು ನಿಮಗೆ ಪ್ರಯೋಜನ ಆಗುವಂಥ ಒಂದು ಈ ಥರ ಈಗ ಬೆಳೆದವರು ಇದ್ರೆ ಸಹ ನಿಮ್ಮಲ್ಲಿ ತಂದು ಕೊಡಬಹುದು ಅಲ್ವಾ ಸರ್?
ಹೌದು, ಕೊಡ್ಬೋದು. ಹೌದು ಹೌದು,
ಹಾ, ಈ ಥರ ಮನೆಯಲ್ಲಿ ಬೆಳೆದು ಬೀಜಗಳು ಇದ್ದರೆ ಆ ಬೀಜಗಳನ್ನು ನಿಮ್ಮಲ್ಲಿ ತಂದು ಕೊಡಬಹುದು.
ಕೊಡ್ಬೋದು.
ಈಗ 1 kg ಬೀಜಕ್ಕೆ ಎಷ್ಟು ಒಂದು ರೇಟ್ ಇರ್ತದೆ ಸರ್ ನಿಮಗೆ ತರುವಾಗ?
ತರುವಾಗ 130ರಿಂದ 150ರ ಮಧ್ಯದಲ್ಲಿ ಇರ್ತದೆ. ಅದು ಬೇರೆ ಬೇರೆ ಕ್ವಾಲಿಟಿ ಮೇಲೆ ಇರ್ತದೆ.
ರವರೆಗೆ ನೀವು ಕ್ವಾಲಿಟಿ ಮೇಲೆ ಇರ್ತದೆ. ಹಾ ಹಾ ಹಾ. ಈಗ ನಿಮ್ಮ ಮನೆಯ ಒಂದು ಪರಿಚಯ ಮಾಡಿಕೊಡ್ಬೋದಾ ಸರ್? ಮನೆಯಲ್ಲಿ ಯಾರೆಲ್ಲ ಇದ್ದೀರಿ ಅಂತೇಳಿ?
ನಾನು ತಂದೆಯವರು you Subbanna Bhat ಅಂತೇಳಿ, ನನ್ನ ತಾಯಿಯವರು ಶ್ರೀ ಶಾರದಾ ಅಂತೇಳಿ.
ಹಾ ಹಾ ಹಾ, ಅದೇ ತಾಯಿಯ ಹೆಸರನ್ನೇ ಇಟ್ಟಿದ್ದೀರಿ.
ಆ ತಾಯಿಯ ಹೆಸರನ್ನೇ ನಾನು ಫ್ಯಾಕ್ಟ್ರಿಗೆ
ಹಾ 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 ಹಾಗೆ.
ಮತ್ತೆ ನಾವು 4 ಜನ, ನನ್ನ ಅಣ್ಣ you Keshava Bhat ಅಂತೇಳಿ ಬೆಂಗಳೂರಿನಲ್ಲಿದ್ದಾರೆ.
ಹೌದು.
ಆ ನಂತರ ನನ್ನ ಅಕ್ಕ ಅದಿತಿ ಅಂತೇಳಿ ಅವರನ್ನು ಬಾಯಾರಿಗೆ, ಮತ್ತೆ ನಾನು ಮೂರನೇವ. ಹಾಗೆ ಹಾಗೆ.
ಮಕ್ಕಳು?
ಹಾಗೆ ನನಗೆ ಒಬ್ಬ ಮಗ, ಅವನು ಈಗ ಬೆಂಗಳೂರಿನಲ್ಲಿ, ಪ್ರಕೃತ ಬೆಂಗಳೂರಿನಲ್ಲಿ ಇದ್ದಾನೆ.
ಇದ್ದಾರೆ.
ಅಂದ್ರೆ ಅವನೀಗ ಕಲಿಯುವಿಕೆ ಮುಗ್ದು ಸ್ವಲ್ಪ ಸಮಯ ಉದ್ಯೋಗಕ್ಕೆ ಹೋದ್ದು, ಅವನು ಇನ್ನು ಬರ್ತಾನೆ ಇಲ್ಲಿ.
ಇಲ್ಲೇ ನಮಗೆ. ಹೌದು ಹೌದು.
ಬರ್ತಾನೆ. ಮತ್ತೆ ನನ್ನ ತಂಗಿ ಶ್ಯಾಮಲ ಅಂತ.
ಒಂದು ಸಂತೃಪ್ತ ಫ್ಯಾಮಿಲಿ ಅಂತ ಹೇಳಿ ಹೇಳ್ಬೋದು.
ಹೌದು.
ಹಾಗೆ ಈಗ ನಿಮಗೆ ಈ ನಿಮ್ಮೊಟ್ಟಿಗೆ ನಿಮ್ಮ ಪತ್ನಿ ಹೇಗೆ ಸಹಕಾರ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು ಸರ್?
ಅದೇ ಸಹಕಾರ ಅಂದ್ರೆ ಮನೆಗೆ ಹೊತ್ತುತ್ತಿ, ಮತ್ತೆ ನಮ್ಮ ಫ್ಯಾಕ್ಟರಿಯವರಿಗೆ ಬೆಳಿಗ್ಗೆ ಕಾಫಿ ಎಲ್ಲ ಅವಳೇ ಮಾಡಿಕೊಡುದು.
ಹೌದು. ಹೌದು ಹೌದು.
ಈ ಗಂಡಸರಿಗೆ
ಒಬ್ರು ಸಾಧಕರಾಗೆ ಅವರ ಹಿಂದೆ ಒಬ್ರು ಇರ್ತಾರೆ ಅಂತ ಹೇಳಿ. ಹಾಗೆ ನಿಮ್ಮೊಂದಿಗೆ ನಿಮ್ಮ ಪತ್ನಿ, ಅವರ ಹೆಸರು ಹೇಳಿದ್ರಿ ಸರ್?
ವಿನಯ ಎಸ್ ಭಟ್ ಅಂತ ಹೇಳಿ.
ವಿನಯ ಎಸ್ ಭಟ್ ಅವರು ಸಹ ನಿಮಗೆ ಎಲ್ಲಾ ರೀತಿಯಲ್ಲಿ ಸಹಕಾರ ಕೊಡ್ತಾ ಇದ್ದಾರೆ. ಯಾವ ರೀತಿ ಅಂತ ಹೇಳ್ಬೋದಾ ಸರ್?
ಅಂದ್ರೆ ನಾನು ಇಲ್ಲದಾಗ ಫ್ಯಾಕ್ಟರಿಯನ್ನು
ನೋಡ್ಕೊಳ್ಬೇಕು. ಹೌದು ಹೌದು. ಹಾಗೆ ಹಾಗೆ ಮನೆಯ ಎಲ್ಲಾ ವಾತಾವರಣಗಳನ್ನು ನೋಡ್ಕೊಂಡು, ದನಗಳನ್ನು ಸ್ವಲ್ಪ ಅಲ್ಲಿ ಸಹ ನೋಡ್ಕೊಂಡು, ಕೃಷಿಯಲ್ಲಿ ಸಹ ಸ್ವಲ್ಪ ಜವಾಬ್ದಾರಿ ತಕೊಂಡು, ಎಲ್ಲ ಅವರು ಸಹ ಒಟ್ಟಿಗೆ ನಿಮ್ಮೊಟ್ಟಿಗೆ ಸಹಕಾರ ಬೆನ್ನೆಲುಬಾಗಿ ನಿಂತಿದ್ದಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತಿದ್ದೀರಿ. ಇಷ್ಟರ ತನಕ ನಮ್ಮೊಂದಿಗೆ ಇದ್ದು ಗೇರು ಬೀಜ ಸಂಸ್ಕರಣಾ ಘಟಕ ಸತ್ಯನಾರಾಯಣ ಭಟ್ ಉಕ್ಕುಡ ಇವರೊಂದಿಗಿನ ಸಂದರ್ಶನವನ್ನು ಕೇಳಿದ್ದೀರಿ. ಗೇರು ಬೀಜ ಸಂಸ್ಕರಣಾ ಘಟಕದ ಮಾಲಕರಾದ ಸತ್ಯನಾರಾಯಣ ಭಟ್ ಉಕ್ಕುಡ ಇವರ ಕಾಂಟ್ಯಾಕ್ಟಿಗಾಗಿ ಮೊಬೈಲ್ ನಂಬರ್ 9980979132 ಇದನ್ನು ಸಂಪರ್ಕಿಸಬಹುದಾಗಿದೆ.
ಶ್ರೀ ಶಾರದಾ ಪ್ರೊಸೆಸರ್ಸ್ ಅಂತೇಳಿ ನಾವು ನಮ್ಮ ಸಂಸ್ಥೆಗೆ ಹೆಸರನ್ನು ಇಟ್ಟಿದ್ದೇವೆ. ಇದು ಬಂಟ್ವಾಳ ತಾಲೂಕಿನ ವಿಟ್ಲ ಕಸಬಾ ಗ್ರಾಮದ ಉಕ್ಕುಡ ದರ್ಬೆ ಎಂಬ ಸ್ಥಳದಲ್ಲಿ ಇದೆ.
ಸರಿ ಸರ್, ನಿಮ್ಗೆ ನಮಸ್ಕಾರ.
ಧನ್ಯವಾದಗಳು.
ಧನ್ಯವಾದ.
ಇಂದಿನ ಕಿಸಾನ್ ವಾಣಿ ಕಾರ್ಯಕ್ರಮದಲ್ಲಿ ಗೋಡಂಬಿ ಉತ್ಪಾದನಾ ಹಾಗೂ ಸಂಸ್ಕರಣಾ ಘಟಕದ ಮಾಲಕರಾದ ಸತ್ಯನಾರಾಯಣ ಭಟ್ ಉಮ್ಮೆಟ್ಟುಗುಳಿ ಉಕ್ಕುಡ ವಿಟ್ಲ ಇವರ ಸಂದರ್ಶನ ಕೇಳಿದಿರಿ. ಸಂದರ್ಶಿಸಿದವರು ಶಶಿಕಲಾ ಪ್ರಭು ಕಾಡುಮಠ.
ಈ ಕಾರ್ಯಕ್ರಮದ ನಿರ್ದೇಶನ PV Prashant Kumar.
प्रधानमंत्री किसान मान धन योजना।
मिलेगा पेंशन का सहारा, कृषक ना होगा बेसहारा, जुड़ेगा खुशियों से नाता, कटेगा सुख से बुढ़ापा, सुरक्षित होगा अन्नदाता, सुरक्षित होगा अन्नदाता।
प्रधानमंत्री किसान मान धन योजना से लघु सीमांत किसानों का भविष्य होगा सुरक्षित
और 60 वर्ष की आयु से 3000 रुपए मासिक पेंशन होगी सुनिश्चित।
55 रुपए से 200 रुपए की मासिक किश्त देकर प्रवेश कर सकते हैं 18 से 40 वर्ष तक के किसान।
इस अंशदायक योजना में सरकार देगी बराबर का योगदान।
सभी किसान भाई बहन इस योजना के लाभ के लिए जन सेवा केंद्र में जाएं
और अपना निशुल्क नामांकन कराएं।
प्रधानमंत्री किसान मान धन योजना, अन्नदाता के परिश्रम को संबल, पेंशन से सुरक्षित उनका कर। कृषि एवं किसान कल्याण मंत्रालय भारत सरकार द्वारा जनहित में जारी।
Kisan Vani, Kisan Vani, Jai Kisan, Jai Kisan, Jai Kisan, Kisan Vani.